ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ಮಹಾದೇವ್ ಗುಂಡಗ ಅಕ್ಕಮಹಾದೇವಿ ಮಹಾದೇವ್ ನಗರ್ ಆಳಂದದಲ್ಲಿ ಓಂ ಶ್ರೀ ಸ್ವಾಮಿ ಶರಣಂ ಅಯ್ಯಪ್ಪ ಓಂ ಶ್ರೀ ಧರ್ಮಶಾಸ್ತ್ರ ಸನ್ನಿಧಾನ ಇಪ್ಪತ್ತೊಂದನೇ ಇರುಮುಡಿ ಮಹಾಪೂಜೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ ಗುರುಸ್ವಾಮಿ ಮತ್ತು ಸಂಗಡಿಗರಿಂದ ಶ್ರೀ ಸ್ವಾಮಿ ಶರಣಂ ಅಯ್ಯಪ್ಪ ಮೂರ್ತಿಗೆ ಹಾಲು, ತುಪ್ಪ, ಮೊಸರಿನಿಂದ ಮಹಾರುದ್ರಾಭಿಷೇಕ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಮತ್ತು ಗುರುಸ್ವಾಮಿ ಮಾತನಾಡಿದರು. ಇಂತಹ ಪೂಜೆಯು ನಮ್ಮ ಆಳಂದದಲ್ಲಿ ನಡೆಯುತ್ತಿದ್ದರೆ ನಮಗೆ ಹೆಮ್ಮೆ ಎನಿಸುತ್ತಿದೆ. ಅಯ್ಯಪ್ಪನ ಸ್ಮರಣೆ ಮಾಡಿದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿದ್ದಲಿಂಗ್ ಮೇತ್ರೆ, ಬಾಬಾ ಸಾಹೇಬ್ ಪಾಟೀಲ್, ಪಂಡಿತ್ ಪಾಟೀಲ್, ಆನಂದ್ ಹತ್ರಿಕೆ, ಸ್ವಾಮಿ ಶರಣಂ ಅಯ್ಯಪ್ಪ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ.
ಆಳಂದದಲ್ಲಿ ಸುಲ್ತಾನ್ಪುರ್ ಗಲ್ಲಿ ಮಹಾದೇವಿ ಗುಡಿಯಲ್ಲಿ ಇವತ್ತು ಎಷ್ಟು ಎಷ್ಟು ಜನ ಹಾಕಿದ್ರು? ಇಪ್ಪತ್ತ್ಮೂರು ಜನ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಇದು ಆಳಂದದಲ್ಲಿ ಭಾಳಷ್ಟು ಜನರು ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾ ಹಾಕಿದ್ದಾರೆ. ಇದು ಭಾಳ ಒಂದು ಕಠಿಣ ಒಂದು ಪೂಜೆ ಆಗಲಿ, ಅವರು ಒಂದು ನಡೆಯೋದಾಗಲಿ. ಇವತ್ತು ನಸ್ಕಿನಾಗ ನಾಲ್ಕಕ್ಕೆ ತಣ್ಣೀರು ಪೂಜೆ ಮಾಡಿ, ಇದು ತಣ್ಣೀರು ಸ್ನಾನ ಮಾಡಿ ಇವತ್ತು ಪೂಜೆ ಮಾಡಬೇಕಾದ್ರೆ ಮತ್ತು ಅವರು ಭಾಳ ಸಿಂಪಲ್ಲಾಗಿ ಇರಬೇಕಾಗ್ತದೆ. ಚಾಪಿ ಮೇಲೆ ಮನ್ಕೊಳ್ಳೋದಾಗಲಿ, ಯಾವುದೇ ಬಾಚ್ಕೊಳ್ಳೋದಾಗಲಿ, ಏನೇ ಇವತ್ತು ಭಾಳ ಸಿಂಪಲ್ ಈ ಒಂದು ಪದ್ಧತಿ ಅಯ್ಯಪ್ಪ ಸ್ವಾಮಿದಿದೆ. ಅಲ್ಲಿ ಅಯ್ಯಪ್ಪ ಸ್ವಾಮಿ ಮಂದಿರಕ್ಕೆ ಮ್ಯಾಲೆ ಗುಡ್ಡದ ಮೇಲೆ ಹೋಗ್ಬೇಕಾದ್ರೂ ಕೂಡ ನಡ್ಕೋತ ಹೋಗ್ಬೇಕಾಗ್ತದೆ. ನಾನು ಮೂರು ಸಲ ಹಾಕಿದ ಅಯ್ಯಪ್ಪ ಮಾಲೆ ಹಾಕಿದ್ದೀನಿ. ಭಾಳ ಕಠಿಣ ಇದೊಂದು ಪೂಜೆ ಇವತ್ತು ಅಯ್ಯಪ್ಪ ಸ್ವಾಮಿದಿದೆ. ಎಲ್ಲರೂ ಯುವಕರು ಹೆಚ್ಚಿನ ಒಂದು ರೀತಿಯಲ್ಲಿ ಈ ಒಂದು ಏನು ಪೂಜೆ ಇವತ್ತು ಮಾಡ್ತಾ ಇದ್ದಾರೆ. ಇದು ಒಂದು ಮನುಷ್ಯನ ಒಂದು ಶಾರೀರಿಕ ಒಂದು ಒಳ್ಳೆಯದು ಅಂತ ಕೇಸಿಂದ ಹೇಳ್ಬೋದು. ಯಾವ ಚಟಗಳನ್ನು ಇರಲಾರ್ದೆ, ಯಾವುದನ್ನು ಇರಲಾರ್ದೆ ಇವತ್ತು ಈ ಪೂಜೆ ಆಗ್ತದೆ. ಹೇಳ್ತಾ ಕ್ರಮ ಮಾಡ್ತೀರಿ, ಚಟಗಳನ್ನು ಬಿಡ್ತೀರಿ. ಅದು ಮುಂದಾದ್ರೂ ಕೂಡ ಇವತ್ತು ತಾವು ಆ ಚಟಗಳು ಬಿಡಬೇಕು ಅಂತ ಕೇಸಿಂದ ತಮ್ಮಲ್ಲಿ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.